ಹೆಣ್ಮಕ್ಳು ಇದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮಗೆ ತಾಯಂದ್ರ ಮಕ್ಳಿಲ್ವಾ?
ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ?
ನಿಮಗೆ ಗೌರವ ಇಲ್ಲ ಸ್ವಲ್ಪ ಆದ್ರೂ?
ಇಲ್ಲ ನಿನಗೆ.
ತಾಯಿ
ಇಲ್ಲ ರೀ, ಮಹಿಳೆಯರಿಗೆ ಅವಮಾನ ಮಾಡೋರು ನಿಮ್ಗೆ ಯಾವ ನೈತಿಕ ಇಲ್ಲ ಇಲ್ಲ, ನಿಮ್ಗೆ ಯಾವ್ದು ನೈತಿಕತೆ ಇಲ್ಲ ನಿಮ್ಗೆ. ನಿಮ್ಗೆ ಯಾವ್ದು ನಿಮ್
ಮಾತಾ ಮಾತಾ ಅಂತ ಹೆಸರು ಹೇಳಂಗ್ ಹೇಳಕ ಸಾಧ್ಯ? ಮಾತಕ್ಕೆ ನಿಮಗೆ ಹೇಳುವ ಹಕ್ಕೇ ಇಲ್ಲ. ಮಾತಾ ಅಂತ ಹೇಳುವ ಹಕ್ಕೇ ಇಲ್ಲ.
ತಾಯಂದ್ರ ಇದ್ರಲ್ಲ, ತಾವು ಹೆಣ್ಮಕ್ಳು ಇದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮಗೆ ತಾಯಂದ್ರ ಮಕ್ಳಿಲ್ವಾ? ನಿಮಗೆ ಮಕ್ಳಿಲ್ವಾ? ನಿಮ್ಗೆ ತಾಯಿ ಇಲ್ವಾ?
ಬರಲೇ.
ಏನ್ ಮಾಡ್ತಾ ಇದ್ದೀರಿ ನೀವು?
ವಿಡಿಯೋ ಏನ್ ಮಾಡ್ತಾ ಇದ್ದೀರಾ? ನಿಮ್ಗೆಲ್ಲ ಅಸಮರ್ಥರ ನಿಮಗೆ.
ತಾವು ಹೆಣ್ಮಕ್ಳಿದ್ರಿ, ವಿಡಿಯೋ ಮಾಡ್ತಾ ಇದ್ದೀರಲ್ಲ, ನಾಚಿಕೆ ಬರ್ಬೇಕು ನಿಮ್ಗೆಲ್ಲ.
ತಾಯಿ ಭಾರತ ಮಾತಕ್ಕೆ ಜೈ ಅಂತಂತೀರಾ, ಬಾರಲೇ.
ನಿಮ್ಗೆ ಭಾರತ ಮಾತಕ್ಕೆ ಜೈ ಅಂತೀರ, ನಿಮ್ಗೆ ಗೌರವ ಇದೆ ನಿಮ್ಗೆ?
ನಿಮ್ಗೆ ಗೌರವ ಇದೆಯಾ ನಿಮ್ಗೆ? ಹಾ, ಬಾಯಿ ತೆಗೆದ್ರೆ ರಾಮನ ಮಾತು ಭಕ್ತರು, ನಾವು ಹನುಮಂತನ ಭಕ್ತರು.
ಇಲ್ಲ, ನಾವೇನು ಹನುಮಂತರ ಭಕ್ತರು, ಹಿಂದೂಗಳು, ಹಿಂದುತ್ವ ಬಗ್ಗೆ ಮಾತಾಡ್ತೀವಿ, ಹಿಂಗೆ ನಾವು ನೀವು ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀವಿ?
ನಾಚಿಕೆ ಇದೆ ನಿಮ್ಗೆ? ಬಾಯಿ ತೆಗೆದ್ರೆ ಭಾರತ್ ಮಾತೆ ಅಂತಂತೀರಾ, ಇದೇನಾ ನಿಮ್ ಗೌರವ ಭಾರತ್ ಮಾತೆ ಕೊಡೋದು? ಅವ್ನು ವಿಡಿಯೋ ಮಾಡ್ತಾ ಇದ್ದಾನಂತ ಅವನು ನಾಚಿಕೆ ಬರ್ಬೇಕು ಅವ್ನು ವಿಡಿಯೋ ಮಾಡೋದು.
ಏ ಅಕ್ಕೋರೆ, ನೀವು ತಾಯಂದ್ರಿದ್ರೆ ನಿಮ್ ಬಗ್ಗೆ ಕೂಡ ಮಾತಾಡಿದ್ದಾರೆ, ಅಂತವ್ರು ಪಕ್ಕಕ್ಕೆ ಹೋಗಿ ನಿಲ್ತಿರಲ್ಲ, ನಿಮ್ಗೆ ಗೌರವ ಇಲ್ವಾ?
ಅದನ್ನ ನಿಂದಿರ್ಸ್ಕೊಂಡ್ಬಿಟ್ಟು ವಿಡಿಯೋ ಮಾಡಿಸ್ತಾ ಇದ್ದಾನೆ. ಅಲ್ಲ, ಸಾಕ್ಷಿಗ ನೀನ್ ಮಾತಾಡಿದ್ದು ಇಲ್ವಾ?
ಮಾತಾಡೋದಲ್ಲ, ಮಾತಾಡುವಂತ ಎಚ್ಚರ ಇಟ್ಟು ಮಾತಾಡ್ಬೇಕು ನೀವು.
ಅಲ್ಲ.
ನೀವು ಮಾತಾಡೋ ಕಾಲಕ್ಕೆ ಎಚ್ಚರ ಇಟ್ಟು ಮಾತಾಡ್ಬೇಕು ನೀವು.
ಏನ್ ವಿಡಿಯೋ?